ಭಾರಿ ಮಳೆಗೆ ನೆಲಕಚ್ಚಿದ ಬೆಳೆ, ರೈತರ ಕೈಗೆ ಬಂದ ತುತ್ತು ಬಾಯಿಗಿಲ್ಲ. ತರೀಕೆರೆ ತಾಲೂಕಿನಾದ್ಯಂತ ಕಳೆದ ಅನೇಕ ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಈಗಾಗಲೇ ಅಲ್ಪಕಾಲದ ತರಕಾರಿ ಬೆಳೆಗಳಾದ ಬಟಾಣಿ, ತಿಂಗಳ ಹುರುಳಿ, ಆಲೂಗಡ್ಡೆ ಮುಂತಾದ ಬೆಳೆಗಳು ಸಂಪೂರ್ಣ ಕೊಳೆತು ಹೋಗಿದ್ದು, ಮುಸುಕಿನ ಜೋಳದ ಬೆಳೆ ಮಾತ್ರ ಚೆನ್ನಾಗಿ ಬೆಳೆದಿದ್ದು, ಹೂವು ಗೊಂಚಲುಗಳಾಗಿ ತೆರೆಗಳಾಗುವ ಹಂತದಲ್ಲಿದ್ದು, ಕಳೆದ ಮೂರು ದಿನಗಳಿಂದ ಬಿರುಸಾಗಿ ಬೀಳುತ್ತಿರುವ ಭಾರೀ ಮಳೆಯ ಹೊಡೆತಕ್ಕೆ ಸಿಲುಕಿ ಮುಸುಕಿನ ಜೋಳದ ಹೊಲದ ತುಂಬೆಲ್ಲ ನೀರು ತುಂಬಿ ಹರಿಯುತ್ತಿರುವ ಕಾರಣ ಮುಂದಿನ ಕೆಲ ದಿನಗಳಲ್ಲಿ ಕಟಾವಿಗೆ ಬರಲಿದ್ದ ಮುಸುಕಿನ ಜೋಳದ ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿದ್ದು, ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ ಎಂಬಂತಾಗಿದೆ ಎಂದು ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಸದಸ್ಯೆ ತುಂಗಾಬಾಯಿ ಗಂಗಾನಾಯಕ್ ತಿಳಿಸಿದರು. ನಂದಿಬಟ್ಟಲು ಸರ್ವೆ ನಂಬರ್ ಮೂವತ್ತರಲ್ಲಿರುವ ಗಂಗಮ್ಮ ಲಕ್ಷ್ಮಣ್ ಎಂಬುವ ರೈತರಿಗೆ ಸೇರಿದ ಏಳು ಎಕರೆ ಜಮೀನಿನಲ್ಲಿ ಮುಸುಕಿನ ಜೋಳವನ್ನ ಬೆಳೆದಿದ್ದು, ಈ ಬೆಳೆ ಸಮೃದ್ಧವಾಗಿ ಇದೆ ಎಂದು ಭಾರಿ ಮಳೆಯ ನೀರಿನ ಹೊಡೆತಕ್ಕೆ ಸಿಲುಕಿ ಸಂಪೂರ್ಣ ನೆಲಕಚ್ಚಿದ್ದು, ಲಕ್ಷಾಂತರ ರೂಪಾಯಿಗಳಷ್ಟು ಖರ್ಚು ಮಾಡಿ ಬೆಳೆ ಬೆಳೆದಿರುವ ರೈತರುಗಳಿಗೆ ದಿಕ್ಕೆ ತೋಚದಂತಾಗಿದ್ದು, ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಸ್ಥಳ ಪರಿಶೀಲನೆ ನಡೆಸಿ ಸರ್ಕಾರದ ವತಿಯಿಂದ ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ಕೊಡಿಸಿ ರೈತರಿಗೆ ನೆರವಾಗುವಂತೆ ಒತ್ತಾಯಿಸಿದರು. Pradeep H E N K S T V four news, Tarikere.